Slow hum. Governor, General salute. Present arms. Governor, slow arms. Governor, order arms. Governor, slow arms. Governor, sentry stand first reminder guard. Dismiss.
ಅದು ಮಾಡಿಸಿದ್ದೀನಿ ಸರ್ ಪಂಚಾಯತ್ಗೆ, ಅದೊಂದು ಮಾಡಿಸಿದ್ದೀನಿ.
ಹಾಂ.
ಮತ್ತು ಇದು ಫುಲ್ ಹೈಟ್ ಇತ್ತು ಸರ್, ಇದನ್ನೆಲ್ಲ ಪೂರ್ತಿ ಬಿದ್ದಿರ್ತಾರೆ ಹೋಗೋಕ್ಕಿದ್ದಿಲ್ಲ ನಮಗೆ ಆ ಥರ ಕೊಡ್ತಿದ್ವಿ.
ಹ್ಞೂ.
ಇದು ಜೆ ಸಿ ಜೆ ಸಿ ಬಿ ಕೊಡಿಸಿ ಮತ್ತು ಇದು
ಈ ಥರ ಕ್ವಾರ್ಟರ್ಸ್ ಎಷ್ಟಿದಾವೆ ಹಳೆವು?
ಹನ್ನೆರಡು ಹನ್ನೆರಡು ಪ್ಲಸ್ ಮೂರು.
ಚೆನ್ನಾಗಿದಾವಾ?
ಇಲ್ಲ ಸರ್, ಪೂರ್ತಿ ಇದಕ್ಕೆ ಬರ್ದಿದ್ದೀವಿ ಸರ್, ರಿಪೇರಿ ಕೊಡ್ತೀವಿ ಅಂತ ತೊಗೊಂಡು ಹೋಗಿದ್ದಾರೆ.
ಓಕೆ.
ಇದಕ್ಕೆ ಡೆಮಾಲಿಷನ್ಗೆ ಅಂತ ಕಳಿಸಿದ್ವಿ ಸರ್, ಇದು ಬಂದು ಚೆಕ್ ಮಾಡಿ ಡೆಮಾಲಿಷನ್ ಬೇಡ ಅಂತ ಹೇಳಿದ್ರು.
ಹಾಂ, ಚೆನ್ನಾಗಿದಾವಲ್ಲ ಡೆಮಾಲಿಷನ್ ನಿಮಗೆ?
ಅಂದರೆ ಸರ್ ಅದು ಇದು ಪೂರ್ತಿ ಹಳೇದಿತ್ತು ಸರ್, ಹೆಂಚುಗಳಿದೆ ಅದು ಪೂರ್ತಿ.
ಹಾಂ, ಅದೇ ರಿಪೇರಿ ಮಾಡಿಸ್ತಾರೆ.
ಅಂದರೆ ಫಸ್ಟು ಡಬಲ್ ಹೆಂಚ್ ಇದ್ದಂಗೆ ಅದನ್ನು ತೆಗೆಸಿ ಒಂದು ಹೆಂಚು ಹಾಕಿದ್ವಿ.
ಹಾಂ,
ಈಗ ಮಳೆ ಪೂರ್ತಿ ಸೋರ್ತದ್ದು
ಸೋರ್ತಾ ಅದು ಯಾವ್ದು ಮನೆ?
ಈ ಥರ.
ಅದು ಕನ್ಸರ್ನ್ ಯಾರನ್ನ ಕರ್ಕೊಂಡ್ಬಂದು
ಸರ್ ಹೇಳಿ ಸರ್ ತಾವು.
ಅದೇ ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕನಾಗಿ ಪ್ರಭಾರ ವಹಿಸ್ಕೊಂಡ ಮೇಲೆ ಇದೇ ಮೊದಲನೇ ಬಾರಿಗೆ ನಾನು sullia ಪೊಲೀಸ್ ಠಾಣೆಗೆ ಭೇಟಿ ಮಾಡ್ತಾ ಇದ್ದೀನಿ. ಇದು ಬೇಸಿಕಲಿ ಒಂದು ಫೆಮಿಲಿಯರೈಸೇಷನ್ ವಿಸಿಟ್ ಅಂತ ಹೇಳ್ಬೋದು. sullia ಹಾಗೂ ಈ ಠಾಣಾ ವ್ಯಾಪ್ತಿಯಲ್ಲಿ ಏನೇನು ವಿಷಯಗಳಿದ್ದಾವೆ, ನಾವು ಯಾವುದ್ರ ಬಗ್ಗೆ ಗಮನ ಹರಿಸ್ಬೇಕು ಮತ್ತು ಕಾನೂನು ಸುವ್ಯವಸ್ಥೆ ಮತ್ತು ಕ್ರೈಮ್ ಸಿಚುವೇಶನ್ ಹೇಗಿದೆ ಅಂತ ಹೇಳಿ ತಿಳ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀನಿ. ಆಫೀಸರ್ಸ್ ಈಗಾಗಲೇ ಸಾಕಷ್ಟು ಬ್ರೀಫಿಂಗ್ ಮಾಡಿರೋದ್ರಿಂದ ಕೆಲವೊಂದು ಮಾಹಿತಿಗಳು ಈಗಾಗಲೇ ಲಭ್ಯ ಆಗಿದೆ. ಮತ್ತಷ್ಟು ಬ್ರೀಫಿಂಗ್ನಲ್ಲಿ ನಾನು ಮಾಹಿತಿಗಳನ್ನ ಪಡ್ಕೋತೀನಿ. ಬಟ್ ಅದು ಬಿಟ್ಟರು ಓವರಾಲ್ ನೋಡೋದಾದರೆ ಆ್ಯಸ್ ಆಫ್ now ಏನು ತೊಂದರೆ ಇಲ್ಲ. sullia ಸ್ಟೇಷನ್ ಲಿಮಿಟ್ಸ್ನಲ್ಲಿ ಕಾನೂನು ಸುವ್ಯವಸ್ಥೆ ಆಗಿರ್ಬೋದು ಅಥವಾ ಕ್ರೈಮ್ ಸಂಬಂಧಿಸಿದಾಗಿರ್ಬೋದು. ಬೇರೆ ಒಂದೆರಡು ವಿಚಾರಗಳು ಈಗ ತಾವು ಪ್ರಸ್ತಾಪ ಮಾಡಿದ ಹಾಗೆ ಒಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಒಂದು ಬೇಡಿಕೆ ಸಾಕಷ್ಟು ಸಾರ್ವಜನಿಕರಿಗಿದೆ ಅಂತ ತಾವು ಹೇಳಿದರೆ, ಒಂದು ಪೊಲೀಸ್ ಸ್ಟೇಷನ್ ಆಗಬೇಕಂದ್ರೆ ಅದಕ್ಕೆ ಅದರಂಥ ಒಂದು ಮಾನದಂಡಗಳನ್ನು ಸರ್ಕಾರ ಮಾಡಿರುತ್ತೆ. ಇಷ್ಟು ಕ್ರೈಮ್ಸ್ ಆಗಬೇಕು, ಇಷ್ಟು ವಾಹನ ದಟ್ಟಣೆ ಇರಬೇಕು, ಇಷ್ಟು ಆಕ್ಸಿಡೆಂಟ್ಸ್ ಆಗಬೇಕು ಅಂಥೇಳಿ ಅವೆಲ್ಲ ಮಾನದಂಡಗಳನ್ನು ಯಾವಾಗ ಪೂರೈಸುತ್ತೋ ಒಂದು ಜಾಗ ಅದಕ್ಕೆ ತಂತಾನಾಗೇ ಪೊಲೀಸ್ ಸ್ಟೇಷನ್ ಸ್ಯಾಂಕ್ಷನ್ ಆಗುತ್ತೆ. ಈಗ ಆ ಮಾನದಂಡಗಳನ್ನು ಈಗ ನಮ್ಮ sullia ತಾಲೂಕು ವ್ಯಾಪ್ತಿಯಲ್ಲಿ ಅದು ಪೂರೈಸುತ್ತಾ ಅಂತ ನಾವೀಗ ಸ್ಟಡಿ ಮಾಡ್ತೀವಿ. ಸ್ಟಡಿ ಮಾಡಿ ಆ ಥರ ಖಂಡಿತವಾಗ್ಲೂ ಇತ್ತು ಅಂದರೆ ಒಂದು ಪ್ರಪೋಸಲ್ನ ನಾವು ಕಳಿಸ್ಕೊಡ್ಬೋದು. ಕಳಿಸ್ಕೊಟ್ಟು ಫಾಲೋ ಅಪ್ಪನ್ನು ಕೂಡ ನಾವು ಮಾಡಬೇಕಾಗತ್ತೆ. ಮತ್ತು ಒ ಪಿದೊಂದು ಬಿಲ್ಡಿಂಗ್ ವಿಚಾರವಾಗಿ ನಾವೀಗ ಚರ್ಚೆ ಮಾಡ್ತೀವಿ. ಅದು ಖಂಡಿತ.
ಕಲ್ಲುಗಳು.
ಕಲ್ಲು Kallugundi O P ಚರ್ಚೆ ಮಾಡಿ ಅದರದ್ದು ಸಿಚುವೇಶನ್ ಏನಿದೆ ನೋಡಿಕೊಂಡು ಮತ್ತು ಲ್ಯಾಂಡ್ ಅವೈಲಬಲ್ ಇದೆಯಾ ಇಲ್ವಾ ಅಂತಲೂ ಚೆಕ್ ಮಾಡಬೇಕಾಗುತ್ತೆ.
Kallugundi.
ಲ್ಯಾಂಡ್ ಅವೈಲಬಲ್ ಇಲ್ಲ ಅಂದರೆ ನಾವು ಜಿಲ್ಲಾಧಿಕಾರಿಯವರೊಂದಿಗೆ ಮಾತಾಡಿ ಒಂದು ಬದಲಿ ಲ್ಯಾಂಡ್ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗುತ್ತೆ. ಮಾಡಿಕೊಂಡು ಒಂದು ಕಟ್ಟಡಕ್ಕೆ ನಾವು ಏನು ಪ್ರಪೋಸಲ್ನ ಮಾಡಬೇಕು ಅದನ್ನು ಕೂಡ ಮಾಡಿ ಕಳಿಸ್ತೀವಿ. ಆದಷ್ಟು ಶೀಘ್ರದಲ್ಲಿ ಕಾಮಗಾರಿಗಳನ್ನ ತರುವಂಥ ಪ್ರಯತ್ನ ನಮ್ಮ ಇಲಾಖೆ ವತಿಯಿಂದ ನಾವೇನು ಮಾಡಬೇಕು ಅದನ್ನು ನಾವು ಖಂಡಿತವಾಗ್ಲೂ ಮಾಡ್ತೀವಿ.
Thank you sir, thank you.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.